ಹೌದು, ಚಳಿಗಾಲ ಕಳೆದು ಬೇಸಿಗೆ ಸಮೀಪಿಸುತ್ತಿರುವಾಗಲೇ ಅರಣ್ಯ, ತೋಟ, ಹೊಲ, ರಸ್ತೆ ಪಕ್ಕ ಹಾಕಿರುವ ವಿವಿಧ ಜಾತಿಯ ಮರಗಳು ಹೂ ಬಿಟ್ಟು ಕಾಯಿ ಫಲ ನೀಡುವ ವಸಂತ ಕಾಲ ಪ್ರಾರಂಭವಾಗುತ್ತದೆ. ಈಗಲೇ ಮಾವಿನ ಮರಗಳು ಹೂ ಬಿಡುತ್ತಿವೆ. ಇನ್ನು ಭೂಮಿ ತಾಯಿ ಕೆಂಪು ಸೀರೆ, ರವಿಕೆ ಹಸಿರು ಸೀರೆ ಹೊಂದಂತೆ ಕಾಣುವ ಮುತುಕದ ಮರಗಳು ಈಗ ಎಲ್ಲ ಕಡೆ ಕಂಡುಬರುತ್ತಿವೆ. ಗುಡಿಬಂಡೆ ತಾಲೂಕಿನಲ್ಲಿ ಹೆಚ್ಚಾಗಿ ಕಂಡುಬರುವ ಮುತುಕದ ಮರಗಳ ಬಹುಪಯೋಗದ ಬಗ್ಗೆ ಪರಿಸರ ಪ್ರೇಮಿ ಗುಂಪು ಮರದ ಆನಂದ್ ವಿವರಿಸಿದ್ದು, ಮುತುಕದ ಮರಗಳನ್ನು ಫೈರ್ ಟ್ರೀಸ್ ಎಂತಲೂ ಕರೆಯುತ್ತಾರೆ. ಈ ಮರ ಬಹು ಉಪಯೋಗಿ ಮರವಾಗಿದೆ. ಇದರ ಹೂಗಳನ್ನು ಒಣಗಿಸಿ ಪುಡಿ ಮಾಡಿ ಹಾಲಿನಲ್ಲಿ ಬೆರೆಸಿ ಕುಡಿದ್ರೆ ಮಧುಮೇಹ ನಿಯಂತ್ರಣಕ್ಕೆ ಬರುತ್ತದೆ. ಆದ್ದರಿಂದ ಇದರ ಹೂಗಳನ್ನು ಜಪಾನ್ಗೆ ಕಳುಹಿಸುತ್ತಾರೆಂದು ಆಯುರ್ವೇದಿಕ್ ತಜ್ಞರು ಹೇಳುತ್ತಾರೆ. ಇದರ ಚಕ್ಕೆಯನ್ನು ತೆಗೆದು ಹಾಲಿನಲ್ಲಿ ಮರ್ದನ ಮಾಡಿ ಶರೀರಕ್ಕೆ ಬಳಿದುಕೊಂಡರೆ ಸೌಂದರ್ಯ ಹೆಚ್ಚುತ್ತದೆ. ಇದರ ಎಲೆಗಳಲ್ಲಿ ಊಟ ಮಾಡಿದರೆ ಆರೋಗ್ಯ ಹೆಚ್ಚುತ್ತದೆ. ದೂರದಿಂದ ಈ ಮರಗಳನ್ನ ನೋಡಿದ್ರೆ ಬೆಂಕಿ ಜ್ವಾಲೆಯಂತೆ ಕಾಣುವುದರಿಂದ ಬೆಂಕಿ ಮರ ಎಂತಲೂ ಕರೆಯುತ್ತಾರೆ. ಈ ಮರ ಮೊದಲು ಹೂ ಬಿಟ್ಟು ನಂತರ ಕಾಯಿಗಳನ್ನ ಬಿಟ್ಟು ತದನಂತರ ಎಲೆ ಬಿಡುವ ಗುಣವನ್ನು ಹೊಂದಿದೆ. ಹಾಗೂ ಈ ಮರ ವರ್ಷದಲ್ಲಿ ಫೆಬ್ರವರಿ 15ರಿಂದ ಮಾರ್ಚ್ 15ರವರೆಗೆ ಹೂಗಳನ್ನು ಬಿಡುತ್ತದೆ. ನಂತರ ಕಾಯಿ ಎಲೆಯನ್ನು ಬಿಡುತ್ತದೆ. ಈ ಮರಗಳನ್ನು ಸಾರ್ವಜನಿಕರು ಸಂರಕ್ಷಿಸಬೇಕು, ಉಳಿಸಬೇಕು ಮತ್ತು ಬೆಳೆಸಬೇಕು ಎನ್ನುತ್ತಾರೆ ಗುಂಪು ಮರದ ಆನಂದ್.
ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಕೋಟಿ ಕೊಟ್ಟರು ಇಂಥ ಹೂಗಳು ನಮಗೆ ಸಿಗೋದಿಲ್ಲ. ಈ ಹೂಗಳು ಕೇಸರಿ ಬಣ್ಣದಲ್ಲಿರುವಂಥದ್ದು ಜಪಾನ್ಗೆ ಹೋಗುತ್ತೆ. ಜಪಾನಲ್ಲೇ ಇದನ್ನು ಪೌಡ್ರ್ ಮಾಡಿಬಿಟ್ಟು ಹಾಲಲ್ಲಿ ಕಲಿಸ್ಕೊಂಡು ಕುಡಿದ್ರೆ ಮಧುಮೇಹ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಇದರ ಚಕ್ಕೆಯಿಂದ ನಾವು ತೆಗೆದುಬಿಟ್ಟು ಹಾಲಲ್ಲೇ ಅದ್ಕೊಂಡು ಮೈಯೆಲ್ಲ ಬಳ್ಕೊಂಡ್ರೆ ಸೌಂದರ್ಯ ಹೆಚ್ಚುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಇದರ ಎಲೆಗಳು ನಾವು ಎಲೆಯಲ್ಲಿ ಏನು ಮಾಡ್ತೀವಿ ಅಂದರೆ ಊಟವನ್ನು ಮಾಡ್ತೀವಿ, ಅದು ಶ್ರೇಷ್ಠ. ಇಂತಹ ಬಹುಪಯೋಗಿ ಮರವನ್ನು ನಾವು ಯಾಕೆಂದರೆ ನೋಡೋದಕ್ಕಾಗಲ್ಲ. ಗುಡಿಬಂಡೆಯಲ್ಲಿ ಸುಮಾರು ಸಾವಿರಾರು ಮರಗಳಿದ್ದಾವೆ. ಇಂತಹ ಸೌಂದರ್ಯವಾದಂತಹ ಮರಗಳನ್ನು ಉಳಿಸೋದು, ಬೆಳೆಸೋದು ನಮ್ಮೆಲ್ಲರ ಕರ್ತವ್ಯ. ನೋಡಿ, ಈ ಕಲರ್ ನೋಡೋಕ್ಕಾಗುತ್ತೆ ನೋಡಿ, ಎಷ್ಟು ಸೌಂದರ್ಯ ಪ್ರಕೃತಿಯಲ್ಲೇ ಒಂದು ಪ್ರಕೃತಿ ಕೊಟ್ಟಿರುವಂಥ ವರ ಅಂತ ಹೇಳ್ಬೋದು. ಇದನ್ನು ನೀವು ನಾವು ಉಳಿಸ್ಬೇಕು, ಬೆಳೆಸಬೇಕು ಅಂತ ಹೇಳ್ತಾ ನಿಮ್ಮವ ಗುಂಪು ಮರದ ಆನಂದ್.
KS Narayanaswamy, E news TV, Chikkaballapur.